ಭೋಧನಹೊಸಹಳ್ಳಿಯ ಓಂಶಕ್ತಿ ದೇವಾಲಯದ 12ನೇ ವರ್ಷದ ಜಾತ್ರಾ ಮಹೋತ್ಸವ, ಪ್ರಥಮ ವರ್ಷದ ಬೆಳ್ಳಿ ರಥೋತ್ಸವ ಸಂಪನ್ನ. ವೀಕ್ಷಕರೇ, ಭಾರತ ದೇಶವನ್ನು ದೇವಾಲಯಗಳ ತೊಟ್ಟಿಲು ಎಂದು ಕರೆದಿದ್ದು, ಅದರಲ್ಲೂ ವಿಶೇಷವಾಗಿ ಶಕ್ತಿ ದೇವತೆಗಳ ಆರಾಧನೆಯಿಂದ ನಮ್ಮೆಲ್ಲ ಕಷ್ಟ ಸುಖಗಳು ಈಡೇರಿ ಗ್ರಾಮ, ದೇಶ ಸಮೃದ್ಧಿಯಾಗುತ್ತಿರುತ್ತದೆ ಎಂಬ ನಂಬಿಕೆಯಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಭೋಧನಹೊಸಹಳ್ಳಿ ಗ್ರಾಮದಲ್ಲಿ ಕಳೆದ 11 ವರ್ಷಗಳ ಹಿಂದೆ ಗೌರಮ್ಮ ಮತ್ತು ಮುನಿಯಪ್ಪ ದಂಪತಿಗಳ ಕನಸಿನಲ್ಲಿ ಬಂದು ಓಂಶಕ್ತಿ ದೇವಿ ಹೇಳಿದ ಹಾಗೆ, ನನಗೆ ಪುಟ್ಟ ದೇವಾಲಯವನ್ನು ನಿರ್ಮಾಣ ಮಾಡಿ ಪೂಜಿಸಿದರೆ ನಾನು ಗ್ರಾಮಕ್ಕೆ ಮತ್ತು ಇಡೀ ತಾಲೂಕಿಗೆ ನನ್ನ ನಂಬಿದ ಭಕ್ತಾದಿಗಳ ಬೆನ್ನಿಗೆ ನಿಲ್ಲುತ್ತೇನೆಂಬ ಮಾತಿನಂತೆ ದೇವಾಲಯವನ್ನು ನಿರ್ಮಾಣ ಮಾಡಿ ಪ್ರತಿ ವರ್ಷ ಜಾತ್ರೆಯನ್ನು ನಡೆಸಿಕೊಳ್ಳುತ್ತಾ ಬಂದಿದ್ದಾರೆ. ಇನ್ನು ಈ ಬಾರಿ ಫೆಬ್ರವರಿ 28ರಿಂದ ಮಾರ್ಚ್ 2ನೇ ತಾರೀಕಿನವರೆಗೆ 4 ದಿನಗಳ ಕಾಲ 12ನೇ ವರ್ಷದ ಜಾತ್ರಾ ಮಹೋತ್ಸವ ವಿಶೇಷವಾಗಿ ನಡೆಯುತ್ತಿದ್ದು, ಭಾನುವಾರ ಬೆಳಗ್ಗೆ ಅಂದರೆ ಮಾರ್ಚ್ 2ನೇ ತಾರೀಕು 8 ಗಂಟೆಗೆ ಗರ್ಭಿಣಿ ಸ್ತ್ರೀಯರಿಗೆ ಶ್ರೀಮಂತ ಹಾಗೂ ಓಂಶಕ್ತಿ ದೇವಿಯ ಬೆಳ್ಳಿ ರಥೋತ್ಸವ ಕೂಡ ವಿಜೃಂಭಣೆ ನಡೆಯಲಿದ್ದು, ಡೊಳ್ಳು ಕುಣಿತ, ವೀರಗಾಸೆ ಸೇರಿದಂತೆ ಅನೇಕ ಕಲಾ ತಂಡಗಳು ತಮಟೆ ವಾದ್ಯಗಳೊಂದಿಗೆ ಭೋಧನಹೊಸಹಳ್ಳಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡಿ ತಾಯಿಯನ್ನು ಆರಾಧಿಸಲಾಗುತ್ತದೆ. ಇನ್ನು 3 ದಿನಗಳ ಕಾಲ ಅನ್ನ ಸಂತರ್ಪಣೆ ಕೂಡ ನಡೆಯಲಿದ್ದು, ಹೋಮ ಹವನಾದಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ಕೂಡ ನಡೆಯುತ್ತಿವೆ. ಓಂ ಶಕ್ತಿಯ ಭಕ್ತಾದಿಗಳು, ತಾಲೂಕಿನ ಜನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಓಂ ಶಕ್ತಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ.
ಓಂ ಶಕ್ತಿ ಆದಿಪರ ಶಕ್ತಿ, ಮೇಲ್ಮರುವತ್ತೂರು ಆದಿಪರ ಶಕ್ತಿ. ಓಂ ಶಕ್ತಿ ದೇವಿಯವರು ಈ ಭೋಧನಹೊಸಹಳ್ಳಿ ಗ್ರಾಮದಲ್ಲಿ 11ನೇ ವರ್ಷದಲ್ಲಿ ನೆನ್ಕೊಂಡಿರ್ತಾಳೆ. ಆ ಯಮ್ಮ ನಮ್ಗೆ ಕನಸಲ್ಲಿ ಬಂದು ಆ ಯಮ್ಮ ರೂಪ ಕೊಟ್ಟು ಇಲ್ಲಿ ನೆನ್ಕೊಂಡಿರ್ತಾಳೆ. ಒಳ್ಳೆ ಪವರ್ ಇರುವಂಥ ದೇವರು. ನಮಗೂ ಆ ಯಮ್ಮನ ಆಶೀರ್ವಾದದಿಂದಾನೆ ನಾವಿಲ್ಲಿ ದೇವಾಲಯ ಕಟ್ಟಿರೋದು. ದೇವಾಲಯ ಕಟ್ಟಿ ಅದೇ ಥರ ಭಕ್ತಾದಿಗಳು ಶುಕ್ರವಾರ, ಮಂಗಳವಾರ, ಪ್ರತಿ ಅಮಾವಾಸ್ಯೆ, ಪೌರ್ಣಮಿ ಎಲ್ಲ ಗ್ರ್ಯಾಂಡ ಪೂಜೆಗಳು ನಡೀತವೆ. ಎಲ್ಲ ಅಕ್ಕಪಕ್ಕ ಗ್ರಾಮಸ್ಥರು ಎಲ್ಲ ಬರ್ತಾರೆ. ಎಲ್ಲ ಭಕ್ತಾದಿಗಳು ಬಂದು ಅಮಾವಾಸ್ಯೆ ದಿನ ಎಲ್ಲ ಹೋಮ ಅನ್ನದಾನ ಎಲ್ಲ ಮಾಡ್ತೀವಿ. ಎಲ್ಲನೂ ಎಲ್ಲ ಭಕ್ತಾದಿಗಳು ಬರ್ತಾರೆ. ಎಲ್ಲರಿಗೂ ಒಳ್ಳೇದಾಗಿದೆ. ಎಲ್ಲ ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಬಂದು ಅದೇ ಥರ ನಿಮ್ಗೂ ಒಳ್ಳೇದಾಗಲಿ. ಎಲ್ಲ ಬಂದು ಅಮ್ಮನವರ ಆಶೀರ್ವಾದ ತಗೊಳ್ಬೇಕು. 12ನೇ ವರ್ಷ ಜಾತ್ರೆ ಮಹೋತ್ಸವ, ಮೊದಲನೇ ವರ್ಷದ ಬೆಳ್ಳಿ ರಥೋತ್ಸವವನ್ನು ಏರ್ಪಡಿಸಲಾಗುತ್ತದೆ. ಅಕ್ಕಪಕ್ಕ ಗ್ರಾಮಸ್ಥರು ವಿಜೃಂಭಣೆಯಿಂದ ನಡೀತದೆ, ಜಾತ್ರೆ ನಡೀತದೆ. ಡೊಳ್ಳು ಕುಣಿತ, ವೀರಗಾಸೆ ಮತ್ತು ಏನು ದೀಪಾಲಂಕಾರ ಎಲ್ಲ ನಡೀತದೆ. ಗರ್ಭಿಣಿ ಹೆಣ್ಮಕ್ಳಿಗೆ ಸೀಮಂತ ಕಾರ್ಯಕ್ರಮವನ್ನು ಮಾಡ್ತೀವಿ. ಗಂಗೆ ಪೂಜೆ ಅದೆಲ್ಲ ಇರ್ತದೆ. ಎಲ್ಲ ಭಕ್ತಾದಿಗಳು ಬಂದು ಆ ಯಮ್ಮನ ಆಶೀರ್ವಾದ ತಗೊಂಡು ಆ ಯಮ್ಮನು ಎಲ್ಲರಿಗೂ ಆಶೀರ್ವಾದ ಮಾಡ್ತಾಳೆ. ಎಲ್ಲರಿಗೂ ಒಳ್ಳೇದಾಗಿದೆ. 28ನೇ ತಾರೀಕಿಂದ ಶುಕ್ರವಾರ ಮತ್ತು ಶನಿವಾರ, ಭಾನುವಾರ, ಸೋಮವಾರ. ಮೇಯ್ನು ಭಾನುವಾರ ಬಂದು ಬೆಳ್ಳಿ ರಥೋತ್ಸವ ಜಾತ್ರಾ ಕಾರ್ಯ, ಬೆಳ್ಳಿ ರಥೋತ್ಸವ ಕಾರ್ಯಕ್ರಮ. ಬೆಳಗ್ಗೆ 10:10ಕ್ಕೆ ಬೆಳ್ಳಿ ರಥ ಊರ ಕಡೆ ಹೊರಡ್ತಕ್ಕದ್ದು. ಆ ಟೈಮ್ಗೆ ಎಲ್ಲ ಬಂದು ಅಮ್ಮನವ್ರ ಸೇವೆ ಮಾಡ್ಬೇಕಂತ. 3 ದಿನ ಜಾತ್ರಾ ಮಹೋತ್ಸವದಲ್ಲಿ 3 ದಿನ ಅನ್ನಸಂತರ್ಪಣೆ ನಡೀತದೆ. ಶ್ರೀ ಓಂಶಕ್ತಿ ಭಕ್ತಾದಿಗಳು ಎಲ್ಲ ಗ್ರಾಮಸ್ಥರು ಬಂದು ಅಯ್ಯಮ್ಮನ ಸೇವೆ ಮಾಡಿ ಅನ್ನ ಸಂತರ್ಪಣೆ ನಡೀತದೆ. ಎಲ್ಲ ಗ್ರಾಮಸ್ಥರು ಬಂದು ಅಯ್ಯಮ್ಮನ ಸೇವೆ ಮಾಡಿ ನೀವು ನಿಮಗೂ ಆಶೀರ್ವಾದ ಮಾಡಲಿ ಅಯ್ಯಮ್ಮನು. ಎಲ್ಲ ಬಂದು ಅಯ್ಯಮ್ಮನ ಸೇವೆ ಮಾಡಿರಿ. ಓಂ ಶಕ್ತಿ ಪರಾಶಕ್ತಿ.
ಭೋಧನಹೊಸಹಳ್ಳಿ ಓಂಶಕ್ತಿ ಅಮ್ಮನವರ ದೇವಸ್ಥಾನ 2013ರಲ್ಲಿ ಪ್ರಾರಂಭ ಆಯಿತು. ಶ್ರೀಯುತ ಮುನಿಯಪ್ಪ ಸ್ವಾಮಿಯವರು ಮತ್ತು ಗೌರಮ್ಮ ಅಮ್ಮವರ ಶಕ್ತಿಗಳು ಅವರ ಒಂದು ಸ್ವಂತ ಸ್ಥಳದಲ್ಲಿ ಈ ಒಂದು ಜಾಗದಲ್ಲಿ ಒಂದು ಓಂಶಕ್ತಿ ಅಮ್ಮನ ಪ್ರತಿಷ್ಠಾಪನೆ ಮಾಡಲಾಯಿತು 2013ರಲ್ಲಿ. ಅಂದಿನಿಂದ ಈ ದೇವಸ್ಥಾನ ಭಕ್ತಾದಿಗಳ ಮತ್ತು ಬೇರೆ ಬರ್ತಾ ಇದ್ದಾರೆ, ಅವರಿಂದ ಅಮ್ಮನ ಆಶೀರ್ವಾದದಿಂದ ದೇವಸ್ಥಾನವನ್ನು ಮುಂದುವರಿತಾ ಇದೆ. ಮತ್ತೆ ಪ್ರತಿ ಅಮಾವಾಸ್ಯೆಗೆ ಪೌರ್ಣಮಿ ದಿವಸ ವಿಶೇಷ ಪೂಜೆಗಳನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅನುದಾನಗಳು ನಡೀತಾ ಇದ್ದಾವೆ. ಪ್ರತಿಯೊಬ್ಬರ ಒಂದು ಕೋರಿಕೆ ಅಮ್ಮನ ಹತ್ರ ಬಂದು ಯಾರ್ಯಾರು ಒಂದು ಮುಡುಪನ್ನು ಕಟ್ಟಿ ಹರಕೆಯನ್ನು ಕಟ್ಟಿ ಹೋಗ್ತಾ ಇದ್ದಾರೆ, ಎಲ್ಲವನ್ನ ಅಮ್ಮ ನಡ್ಸ್ಕೊಡ್ತಾ ಇದ್ದಾರೆ. ಅದರಿಂದ ಪ್ರತಿಯೊಂದು ವರ್ಷ ದಿನೇ ದಿನೇ ಬರುವಂತಹ ಭಕ್ತಾದಿಗಳ ಸಂಖ್ಯೆನೂ ಸಹ ಗಣನೀಯವಾಗಿ ಏರಿಕೆ ಆಗ್ತಾ ಬರ್ತಾನೆ ಇದೆ. ನಾವು ಸಹ ಸುಮಾರು ಒಂದು 10 ವರ್ಷಗಳಿಂದ ನಾವು ಇಲ್ಲಿ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಅಮ್ಮನ ಒಂದು ಆಶೀರ್ವಾದದಿಂದ ಮತ್ತೆ ಮರವತ್ತೂರು ಓಂ ಶಕ್ತಿ ಅಮ್ಮನವರ ಆಶೀರ್ವಾದದಿಂದ ನಾವು ಅನ್ಕೊಂಡಿರೋದು ಎಲ್ಲ ಕಾರ್ಯಗಳು ಮತ್ತೆ ಕೆಲಸಗಳು, ಮನೆಯಲ್ಲಿ ಆರೋಗ್ಯ ಸಮೃದ್ಧಿ ಎಲ್ಲವನ್ನ ಅಮ್ಮ ಒಂದು ಆಶೀರ್ವಾದದಿಂದ ಪಡ್ಕೊಂಡಿದ್ದೀವಿ. 2013ರಲ್ಲಿ ಒಂದು ಚಿಕ್ಕದಾಗಿ ಒಂದು ಪ್ರಾರಂಭದಂತ ಈ ಒಂದು ದೇವಸ್ಥಾನ ಓಂ ಶಕ್ತಿ ಅಮ್ಮನವರ ದೇವಾಲಯ ಇವತ್ತು ಒಂದು ಬ್ರಹ್ಮ ರಥೋತ್ಸವ, ಒಂದು ಬೆಳ್ಳಿ ರಥೋತ್ಸವವನ್ನು ಮಾಡುವ ಒಂದು ಮಟ್ಟಿಗೆ ದೊಡ್ಡದಾಗಿ ಬೃಹತ್ ಆಗಿ ಬೆಳೆದಿದೆ. ಇದಕ್ಕೆಲ್ಲ ಕಾರಣ ಏನಂತಂದ್ರೆ ಬರುವಂತ ಭಕ್ತಾದಿಗಳಲ್ಲಿ ಅಮ್ಮನವರ ಒಂದು ಆಶೀರ್ವಾದದಿಂದ ಭಕ್ತಾದಿಗಳಲ್ಲಿ ಆಗ್ತಂತ ಒಂದು ಏನು ಚೇಂಜ್ ಬದಲಾವಣೆಗಳೇನು, ಅವರ ಕಷ್ಟಗಳನ್ನ ಅಮ್ಮ ನೆರವೇರಿಸ್ಕೊಂಡು ಬರ್ತಾ ಇರೋದ್ರಿಂದ ಭಕ್ತಾದಿಗಳ ಸಂಖ್ಯೆಯೂ ಸಹ ಗಣನೀಯವಾಗಿ ಏರಿಕೆ ಆಗ್ತಾ ಬರ್ತಾ ಇದೆ. ಇದ್ರ ಅಂದ್ರೆ ಬೆಳ್ಳಿ ರಥದಲ್ಲಿ ಅಮ್ಮನವರ ರಥೋತ್ಸವನ ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಕಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮತ್ತೆ ಅವತ್ತು ಒಂದು ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ನಾವು ಇದೇ ಶುಕ್ರವಾರದಿಂದ 28ನೇ ತಾರೀಕಿನಿಂದ ಪ್ರಾರಂಭ ಮಾಡ್ತಾ ಇದೀವಿ. ಎಲ್ಲ ಭಕ್ತಾದಿಗಳು 28ನೇ ತಾರೀಕಿನಿಂದ ಎಲ್ಲ ಪೂಜಾ ಕಾರ್ಯಕ್ರಮಗಳು, ಹೋಮ ಹವನಗಳಿದಾವೆ. ಹಾಗೇನೆ ಮತ್ತೆ ಭಾನುವಾರ ವಿಶೇಷವಾಗಿ ಶ್ರೀಮಂತ ಒಂದು ಗರ್ಭಿಣಿಯರು ಏನೇನಿದ್ದಾರೆ, ಬಡವರು ಕೈಯಲ್ಲಿ ಆಗದಂತಹ ಬಡ ಹೆಣ್ಮಕ್ಳಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಶ್ರೀಮಂತ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೇವೆ. ಹಾಗೆ ಬೃಹತ್ ಮತ್ತೆ ಹಾಗೇನೆ ಈ ಒಂದು ಬ್ರಹ್ಮ ರಥೋತ್ಸವ ಕಾರ್ಯಕ್ರಮವೂ ಸಹ ಮಧ್ಯಾಹ್ನ ಇರುತ್ತದೆ. ಹಾಗೇನೆ ಅದಾದ ಮೇಲೆ ಕೆಲವೊಂದು ಸಾಂಪ್ರದಾಯಿಕ ಆಚರಣೆಗಳಾದ ವೀರಗಾಸೆ ಮತ್ತೆ ಕೆಲವೊಂದು ಊರಿನಲ್ಲಿ ಪಲ್ಲಕ್ಕಿಗಳನ್ನು ಸಹ ಹಮ್ಮಿಕೊಂಡಿರುತ್ತೇವೆ. ಎಲ್ಲ ಸಕಲ ಓಂ ಶಕ್ತಿ ಅಮ್ಮನ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತಹ ಸಕಲ ಭಕ್ತಾದಿಗಳಲ್ಲಿ ನಾವು ಕೇಳಿಕೊಳ್ಳುತ್ತೇವೆ. ಓಂ ಶಕ್ತಿ.